ಈಗ ರೆಡಿ ಆಗ್ಯಾವ ನೋಡ್ರಿ. ಸಿ ಹಾಯ್ ಕೊಡು, ಹಾಯ್ ಹೊಡ್ದಿ. ಓಕೆ, ಸೆಕೆ ಎರಡು ಸತಿ ಹಾಲು ಮಾಡಿ ಹಾಯ್ ಮಾಡಿದ್ ನೋಡಿ. ಆಗಲೇ 7:20 ಆಗಕ್ಕೆ ಬಂದತಿ. ನಿನ್ನೆಯಿಂದ ಪೇಪರು ಚಾಲೂ ಆಗ್ಯಾವ ಸಿದ್ದುನು. ಇವತ್ತು GK ಐತಿ, ಜನ್ರಲ್ ನಾಲೆಜ್. ಏನ ಗುಡ್ಡು? ಎಲ್ಲ ರಿವಿಷನ್ನು ಮಾಡ್ಕೊಳೋಣ, ಎಲ್ಲ ಮಾಡ್ಕೊಳೋಣ. ಇನ್ನು ಮಂಡೆಯಿಂದ SST, English ಎಲ್ಲ ಶುರು ಆಗ್ತಾವೆ ಇನ್ನು.
ಸ್ಯಾಟರ್ಡೆ ಸಂಸ್ಕೃತ ಐತಿ.
ಸ್ಯಾಟರ್ಡೇಗಲ್ಲ, ಮುಂದಿನ ಸ್ಯಾಟರ್ಡೆ ನೋಡೋಣ. ಮುಂದಿನ ಸ್ಯಾಟರ್ಡೆ ಆತೈತೆ ನೋಡೋಣ. ಒಂದೊಂದು ದಿನ ಸ್ಟಡಿ ಲೀವ್ ಐತಲ್ಲ ನಡು ನಡುವ.
तो Saturday Sunday.
Next Saturday Sunday को देखती हूँ और एक बार. सैटरडे शायद नहीं, हाँ, सैटरडे संडे नहीं है, 2 दिन छुट्टी है. हाँ, ಹೌದು, ಎರಡು ದಿನ ಸುಟ್ಟಿ ಐತೆ, ಇರ್ಬೋದು I think.
Saturday को।
ಇದು ಬರುತ್ತಲ್ಲ, ಶಿವರಾತ್ರಿನೂ ಬರ್ತೈತಿ ಮೋಸ್ಟ್ಲಿ. ಶಿವರಾತ್ರಿ.
शिवरात्रि, हाँ, महादेव का शिवरात्रि 8 मार्च को।
ಹ್ಞೂ, ಮಹಾದೇವ್ ಕಾ ಶಿವರಾತ್ರಿ, ಎಸ್.
उसका ऐड आया था।
ಹ್ಞೂ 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 ಜಯಬಪ್ಪ ಕೆಲ.
ಈಗ ಹೋಗ್ತೇನೆ ಫ್ರೈಡೆ को।
ಎಲ್ಲಿ?
ಶಿವರಾತ್ರಿ.
ಹ್ಞೂ ಹ್ಞೂ ದೇವ್ರ ನಮಸ್ಕಾರ ಮಾಡಿದಿಲ್ಲ ನೀನು?
ಇವತ್ತು. ಹಾ.
ದೇವ್ರ ನಮಸ್ಕಾರ ಮಾಡಿದಿ?
ಹಾ.
ಓಕೆ, ಬಿಟ್ಟು ಬರ್ಬಾರ ಏನ, ಎಲ್ಲ ಬರಿ. ಏನರ ಕನ್ಫ್ಯೂಸ್ ಇತ್ತಂದ್ರೆ ನಿಂಗೆ ಡೌಟ್ ಇತ್ತಪ್ಪ ಅಂದ್ರೆ, ಪರ್ಫೆಕ್ಟ್ ಇದ್ರೆ ಅಷ್ಟೇ ಬರಿಬೇಕಂತೇನಿಲ್ಲ, ಬಟ್ ಬರೆಯೋಕ್ಕೆ ಪ್ರಯತ್ನ ಮಾಡ. ಹಾಂ, गुड. और वो चार बातें भी याद रखने का <laughs> हर एक पेपर में। हाँ, गुड. चार बातें भी याद रखने का। हाँ।
7:30 ಆಗೋತು.
7:25, चलो।
ಚಲೋ, ಬಾಯ್. ಸಿದ್ದುನ ಕಳ್ಸಿದ ಮೇಲೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಆಗಲೇ 11 ಗಂಟೆ ಆಗಕ್ಕೆ ಬಂದೈತೆ ಟೈಮ್, ಇನ್ನೂ 11 ಆಗಿಲ್ಲ. ಸೊ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಬ್ರೇಕ್ಫಾಸ್ಟಿಗೆ. ಅವನಿಗೆ ಚಪಾತಿ ಮತ್ತು ಪಲ್ಯ ತೊಗೊಂಡು ಹೋಗಿದ್ದ. ಈರುಳ್ಳಿ ಟೊಮೆಟೊ ಪಲ್ಯ ಅಂದ್ರೆ ಚಪಾತಿ ಒಯ್ದಿದ್ದ. ಯಾಕಂದರೆ ಬ್ರೇಕ್ ಅಂತೂ ಬಿಟ್ಟೇ ಬಿಡ್ತಾರಂತೆ ಎಕ್ಸಾಮ್ ಆದಮೇಲೆ. ಹೀಗಾಗಿ 12 ಗಂಟೆ ಆಗತ್ತಲ್ರಿ ಬಿಡೋಷ್ಟೊತ್ತಿಗೆ, ಮತ್ತು ಮನೆಗೆ ಬರೋಷ್ಟೊತ್ತಿಗೆ ಅಂದ್ರೆ 12:30 ಆಗತ್ತಿ. ಹೀಗಾಗಿ ಚಪಾತಿ ಪಲ್ಯ ತಗೊಂಡ ಹೋಗಿದ್ದ ಅವನು. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ, ಮಾರ್ನಿಂಗ್ ರೂಟೀನ್ ಮುಗಿಸಿ, ಸೊ ಮನೆಯವರು ಹೋದ್ರು ಆಫೀಸಿಗೆ. ಇನ್ನು ನಿನ್ನೆ ಹೆಸರು ಕಾಳು ನೆನೆ ಹಾಕಿಟ್ಕೊಂಡಿದ್ದೆ ನೋಡ್ರಿ, ಮೊಳಕೆ ಬಂದವು. ನಿನ್ನೆ ಬೆಳಗ್ಗೆ ಹಾಕಿದ್ದೆ ನಾನು, ಸಾಯಂಕಾಲ ಎಲ್ಲ ನೀರು ಬಸ್ತು ಸ್ವಲ್ಪ ಹಂಗೆ ಮುಚ್ಚಿ ಇಟ್ಟಿದ್ದೆ. ಸೊ ಇಷ್ಟು ಚಂದ ಮೊಳಕೆ ಬಂದ ನೋಡ್ರಿ. ಸೊ ಇವನ್ನ ಈಗ ಪಲ್ಯ ಮಾಡ್ತೀನಿ. ರೊಟ್ಟಿಗೆ ಮತ್ತು ಚಪಾತಿಗೆ, ಅನ್ನದ ಜೊತೆಗೆ ಸೈಡ್ ಪಲ್ಯ ನಾವು ನೆಂಜುಕೊಳ್ಳೋಕೆ ಊಟ ಮಾಡ್ತೀವಲ್ಲ, ಆ ಥರನೂ ಮೂರಕ್ಕೂ ಕಾಂಬಿನೇಷನ್ ಆಗ್ತದೆ. ಆ ರೀತಿ ಒಂದು ಪಲ್ಯ ಮಾಡೋದನ್ನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊತೀನಿ. ನಮ್ಮ ಕಡೆಗೆ, ಉತ್ತರ ಕರ್ನಾಟಕ ಕಡೆಗೆ ಬೇರೆ ಟೈಪ್ ಮಾಡ್ತಾರೆ. ಸೊ ಒಂದೊಂದು ಕಡೆಗೆ ಒಂದೊಂದು ಥರ ಇದನ್ನು ಮೊಳಕೆ ಕಾಳಿನ ಪಲ್ಯ ಮಾಡ್ತಾರೆ. ನಾನು ಇವತ್ತು ಸಿಂಪಲ್ಲಾಗಿ ಸೈಡ್ ಡಿಶು ಮತ್ತು ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ರೊಟ್ಟಿಗೂ ಒಳ್ಳೆ ಕಾಂಬಿನೇಷನ್ ಆಗಿರ್ಬೇಕು, ಹಂಗೆ ಮಾಡೋಕ್ಕೆ ಅದೀನಿ. ಸೊ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈರುಳ್ಳಿ ಟೊಮೆಟೊ ಹೆಚ್ಕೋತೀನಿ, ಹೆಚ್ಕೊಂಡು ಮತ್ತು ನಿಮ್ಗೆ ಒಗ್ಗರಣೆ ಹಾಕೋದನ್ನು ತೋರಿಸ್ತೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ನೋಡಿರಿ. ನಮಗೆ ಪಲ್ಯ ನಾನು ಅಷ್ಟು ಮಾಡಾಕತ್ತಿಲ್ಲ, ಪಲ್ಯ ಒಂದು ಸ್ವಲ್ಪ ಮಾಡಾಕತ್ತೀನಿ. ಒಂದು ಸ್ವಲ್ಪ ಮತ್ತು ಗ್ರೇವಿ ಮಾಡ್ಕೊಂಡ್ರಾತು ಮತ್ತು ನಾಳೆ ಅಂತಂದು ಹೇಳಿ ಸ್ವಲ್ಪ ಪಲ್ಯ ಮಾಡಾಕತ್ತೀನಿ. ಸೊ ಹೀಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಇರ್ಬೋದು, ಅಷ್ಟು ಹಾಕ್ಕೊಂಡಿನಿ ನಾನು. ಇದಕ್ಕೀಗ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ಈರುಳ್ಳಿ, ಟೊಮೆಟೊ ಎರಡು ಕೂಡ ಒಂದೇ ಸತಿಗೆ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದೆರಡು ನಿಮಿಷ ಬೇಯಿಸ್ಕೊತೀನಿ ಈಗ. ಈರುಳ್ಳಿ ಮತ್ತು ಟೊಮೆಟೊ ಬೇಯಕ್ಕೆ ಇಟ್ಕೊಂಡಿದ್ದಲ್ಲ, ಅದಕ್ಕೆ ಒಂದು ಸ್ವಲ್ಪ ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಜೀರಿಗೆ, ಉಪ್ಪು ಹಾಕಿ ನಾನು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನು ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ ನೋಡಿರಿ. ನಮ್ಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿ ಹಾಕೋಬೋದು. ಈಗ ಇದನ್ನು ಒಂದು ಸತಿ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ ನಾನು ಏನು ಮಾಡಿದ್ದೀನಿ ಅಂತಂದ್ರೆ, ಸ್ವಲ್ಪ ಇದನ್ನು ಹಸಿಮೆಣ್ಸಿನ್ಕಾಯಿ ಹುರಿದು ಪೇಸ್ಟ್ ಮಾಡ್ಕೊಂಡಿನಲ್ಲ, ಹೀಗಾಗಿ ಏನು ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ. ಈಗ ರುಚಿಗೆ ನಮ್ಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳಕತ್ತೀನಿ.
ಇದನ್ನು 2 ನಿಮಿಷ ಬಿಸಿ ಮಾಡ್ಕೊತೀನಿ. ಈಗ ಮತ್ತೊಂದು ಸತಿ ಬೇಯಿಸ್ಕೊಂಡಲ್ರಿ, ಮಸ್ತಾಗಿ ಬೆಂದೈತಿ. ಈಗ ಕಾಳು ಹಾಕ್ಕೊಳಕತ್ತೀನಿ. ಇಷ್ಟು ಕಾಳು ಹಾಕ್ಕೊಂಡೀನಿ, ಇನ್ನು ಇಷ್ಟು ಕಾಳು ಇಟ್ಟಿನಿ ನೋಡ್ರಿ ನಾನು. ಇಷ್ಟು ಕಾಳು ಅಂದ್ರೆ 3 ಜನರಿಗೆ ಆರಾಮಾಗಿ ಆಕತಿ. ಹೆಸ್ರು ಕಾಳು ಏನು ಹಾಕ್ಕೊಂಡಿರ್ತೀವಲ್ಲ, ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ನೋಡ್ರಿ. ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಗ್ಯಾಸ್ ಒಂದು ಸ್ವಲ್ಪ ಜೋರು ಮಾಡ್ಕೊತೀನಿ. ಒಂದು 2 ನಿಮಿಷ ನಾವು ಬೇಯಿಸ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಮಸಾಲ ಹಾಕ್ಕೊಳತ್ತೀನಿ ನೋಡಿರಿ. ಗರಂ ಮಸಾಲ ನಾನು ಮನ್ಯಾಗ ಪಲ್ಯಕ್ಕೆ ಅದಕ್ಕೆ ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಹಾಕ್ಕೊಳಕತ್ತೀನಿ. ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳತ್ತೀನಿ. ಇಷ್ಟು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊ. ಈಗ ಆಲ್ರೆಡಿ ನಾನು ನೀರು ಹಾಕ್ಕೊಂಡಿದ್ದೆಲ್ಲ, ಹಿಂಗಾಗಿ ಒಂದು 2 ನಿಮಿಷ ಮತ್ತೆ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಗ್ಯಾಸ್ ಫ್ಲೇಮ 1 ನಿಮಿಷ ಜೋರು ಇಡ್ತೀನಿ, ಮತ್ತೊಂದು ನಿಮಿಷ ಕಡಿಮೆ ಇಟ್ಕೋತೀನಿ. ಒಂದು 2ರಿಂದ 3 ನಿಮಿಷ ನಾನು ಬೇಯಿಸ್ಕೊಂಡ್ಮೇಲೆ ಪಲ್ಯ ನೋಡಿರಿ ರೆಡಿ ಆಗೈತಿ. ಮೊಳಕೆ ಹೊಡೆದಿರ್ತಾವಲ್ಲ, ಜಾಸ್ತಿ ಏನು ಬೇಯಿಸ್ಕೊಳ್ಳೋದು ಬೇಡ, ಇಲ್ಲಾಂದ್ರೆ ನೋಡ್ರಿ ಹಿಂಗೆಲ್ಲ ಇದಾಗ್ಬಿಡ್ತಾವೆ, ಬಿಚ್ಕೊಂಡ್ಬಿಡ್ತಾವೆ. ಸೊ ಇಷ್ಟಾದ್ರೆ ಸಾಕು, ಪಲ್ಯ ರೆಡಿ ಆಗ್ತದೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿದೆ ನೋಡಿರಿ. ಹೆಸರು ಕಾಳಿಂದು ಮೊಳಕೆ ಕಾಳು ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಕೊತ್ತಂಬರಿ ಹಾಕ್ಕೊಂಡಿದ್ದೆಲ್ಲ ಮತ್ತೊಂದು ಸತಿ ತಯಾರ್ಸಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ, ಖರೆ ಹೇಳ್ಬೇಕಂದ್ರೆ. ಕೊತ್ತಂಬರಿ ಹಾಕಿದ್ನೆಲ್ಲ ಮತ್ತೊಂದು ಸತಿ ಮಿಕ್ಸ್ ಮಾಡಿಬಿಟ್ರೆ ಚಪಾತಿ ಪಲ್ಯಕ್ಕೂ ಮತ್ತು ಅನ್ನ ಸಾರು ಅಷ್ಟ ಮಾಡಿದ್ರೂ ಏನದು ಸೈಡಿಗೆ ಚೆನ್ನಾಗಿರ್ತತಿ. ಪಲ್ಯ ರೆಡಿ ಆಯ್ತು. ಸಿದ್ದುನ ಕರ್ಕೊಂಬರ್ಬೇಕು. ಪಲ್ಯ ಅಂತೂ ರೆಡಿ ಆಯಿತು. ಚಪಾತಿ ಹಿಟ್ಟು ಬೆಳಿಗ್ಗೆ ಕಲಸಿಟ್ಟಿದ್ದೆ, ಯಾಕಂದರೆ ಅವನಿಗೆ ಮಾಡಬೇಕಾರೆ ಜಾಸ್ತಿನೇ ಸ್ವಲ್ಪ ಕಲಸಿಟ್ಬಿಟ್ಟಿದ್ದೆ. ಇನ್ನು ಸಾರಂತೂ ನಿನ್ನೆ ನುಗ್ಗಿಕಾಯಿ ಮತ್ತು ಏನದು ಮೂಲಂಗಿ ಹಾಕಿ ಸಾಂಬಾರು ಮಾಡಿದ್ದೆಲ್ಲ. ಸೊ ಇನ್ನೂ ಐತಿ. ಮತ್ತು ಮೊಸರು ಹೆಪ್ಪಾಕಿ ಇಟ್ಕೊಂಡೆ, ಜಾಸ್ತಿ ಮೊಸರು ಐತಿ. ಸೊ ಹೀಗಾಗಿ ಸಿಂಪಲ್ಲಾಗಿ ಮಾವಿನಕಾಯಿ ಚಟ್ನಿನೂ ಐತಿ ನೋಡ್ರಿ. ಅಂದಾಗ ಒಂದು ಇನ್ನೂ ಒಂದು ಮಾವಿನಕಾಯಿ ಐತಿ. ಸೊ ಅದನ್ನ ಏನಾರ ಬೇರೆ ಮಾಡ್ತೀನಿ. ಮಾವಿನಕಾಯಿ ಚಟ್ನಿ ಐತಿ ಮತ್ತು ಚಪಾತಿ, ಕಾಳಿನ ಪಲ್ಯ, ಅನ್ನ ಮತ್ತು ನಿನ್ನೆ ಸಾರು, ನುಗ್ಗೆಕಾಯಿ ಮತ್ತು ಮೂಲಂಗಿ ಸಾಂಬಾರು ಮಾಡಿದ್ದಲ್ಲ, ಸೊ ಅದು ಐತಿ. ಇನ್ನು ನಾಳೆಗಂತ ದೋಸಕ್ಕೆ ಇನ್ನೂ ಇಷ್ಟು ಕಾಳು ಇಟ್ಕೊಂಡಿನಿ. ಇವು ಸ್ವಲ್ಪ ಇನ್ನೂ ಸ್ವಲ್ಪ ಮೊಳಕೆ ಬರ್ತಾವಲ್ರಿ, ಅವಾಗ ಏನದು ಮಸಾಲೆ ರಸ ಮಾಡ್ತೀವಲ್ಲ ನಾವು ಈ ರೀತಿ, ಆ ಥರ ಮಾಡಿಬಿಟ್ನಿ ಅಂದರೆ ಇದು ರೊಟ್ಟಿಗೆ ಮತ್ತು ಮುದ್ದಿಗೆ ಪೂರಿಗೆ ಅಂತೂ ಮಸ್ತ್ ಕಾಂಬಿನೇಷನ್ ಆಕತಿ. ಸೊ ಅದಕ್ಕೆ ಇಟ್ಕೊಂಡಿನಿ. ಇನ್ನು ಒಂದು ಸ್ವಲ್ಪ ದೋಸೆಗೆ ಹಾಕಿ ಇಟ್ಕೊಂಡಿನಿ ನೋಡ್ರಿ. ದೋಸೆಗೆ ನಾನು ಇಟ್ಕೊಂಡಿನಿ. ದೋಸೆ ಪಡ್ಡು ಎಲ್ಲದಕ್ಕೂ ನಾನು ಒತ್ತಿ ರುಬ್ಬಿಟ್ಕೊಂಡ್ರೆ ಎಲ್ಲದಕ್ಕೂ ಆಗ್ತೈತಿ, ಆರಾಮಾಗಿ 3-4 ದಿನ ಆಗ್ತೈತಿ. ಸೊ ಅದನ್ನು ಒಂದು ನೆನೆ ಹಾಕಿ ಇಟ್ಕೊಂಡಿನಿ. ಸೊ ಇಷ್ಟು 12 ಗಂಟೆ ಆಗಿಲ್ಲ, ಎಲ್ಲ ಆಯ್ತು ನೋಡ್ರಿ ಕೆಲಸ. ಯಾಕಂದ್ರೆ ಬಟ್ಟೆನೂ ಮಷಿನ್ಗೆ ಹಾಕ್ಕೊಂಡಿಲ್ಲ ನಾನು, ನಾಳೆ ಮತ್ತೆ ಇಲ್ಲ ನಾಳೆ ಹಾಕ್ಕೊಂಡ್ರಾತು ಅಂತಂದು ಹೇಳಿ ಇನ್ನು ಜಾಸ್ತಿ ನಾನು ವಾಷಿಂಗ್ ಮಷಿನ್ ಯೂಸು ಮಾಡೋಂಗಿಲ್ಲ. ಸೊ ಮೂರೇ ಜನದ ಬಟ್ಟೆ ಇರ್ತಾವಲ್ಲ, ನಾನು ಹೆಚ್ಚಾಗಿ ನಾನು ಕೈಲಿನ ತೊಳ್ಕೊಂಡ್ಬಿಡ್ತೀನಿ. ಸೊ ಆಲ್ಮೋಸ್ಟ್ ನಂದು ಎಲ್ಲ ಮಾರ್ನಿಂಗ್ ಮಧ್ಯಾಹ್ನದೆಲ್ಲ ಕೆಲಸ ಆಗೈತೆ ಅಂತಲೇ ಹೇಳ್ಬೋದು. ಇನ್ನು ಸಿದ್ದುನ ಕರ್ಕೊಂಬಂದು ಮಧ್ಯಾಹ್ನ ಸ್ವಲ್ಪ ಅವನಿಗೆ ಅಂದ್ರೆ ಬೇಗ ಮಾಡ್ಕೊಂಡೆ ಅಂದ್ರೆ ರಿವಿಷನ್ ಮಾಡೋಕ್ಕೂ ಅವನಿಗೆ ಟೈಮ್ ಸಿಗುತ್ತಲ್ರಿ. ಹೀಗಾಗಿ ಸೊ ಹೋಗಿ ಈಗ ಅವನಿಗೆ ಕರ್ಕೊಂಬರ್ತೀನಿ. ಕರ್ಕೊಂಬಂದಮೇಲೆ ಮೆಣಸಿನ್ಕಾಯಿ ಅದಾವಲ್ಲ, ಅವನ್ನ ಸ್ವಲ್ಪ ಗ್ಯಾಲರಿ ಹಾಕ್ಕೊಂಡೀನಿ. ಯಾಕಂದ್ರೆ ಬಿಸಿಲ ಬರೋದಲ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ಸುಮ್ಮನೆ ಹಂಗೆ ಹಾಕೀನಿ. ಅವನ್ನ ಒಂದು ಸ್ವಲ್ಪ ತುಂಬ ತೊಗಟಿ ಬಡಿತಾರಲ್ಲ, ಅವನ್ನೆಲ್ಲ ಸ್ವಲ್ಪ ತೆಗೆದು ಇಟ್ಕೊಂಡಿನಿ. ಇನ್ನೂ ಒಂದು ಸ್ವಲ್ಪ ಅದಾವು, ನೋಡ್ತೀನಿ. ಮಧ್ಯಾಹ್ನ ಒಂದು ಸ್ವಲ್ಪ ಟೈಮ್ ಸಿಕ್ತು ಇಲ್ಲ ಸಾಯಂಕಾಲ ಟೈಮ್ ಸಿಕ್ತು ಅಂದ್ರೆ ಅವನ್ನೊಂದು ಸ್ವಲ್ಪ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಬೇಕಂತ ಮಾಡೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ನೋಡ್ರಿ. ಇನ್ನು ಎಕ್ಸಾಮು ಹೆಂಗೆ ಮಾಡ್ಯಾನೋ ಗೊತ್ತಿಲ್ಲ. ನಿನ್ನೆದಂತೂ ಮೊನ್ನೆದಂತೂ ಚಂದ ಮಾಡಿ ಚಲೋ ಮಾಡೇನಿ ಅಂತಂದು ಹೇಳಿದೆ. ಸೊ ನಿನ್ನಿದು ಆರ್ಟು ಮತ್ತು ಕಂಪ್ಯೂಟರ್ ಇತ್ತು, ಇವತ್ತು GK ಐತಿ. ಸೊ ಹೀಗಾಗಿ ಚಲೋ ಮಾಡ್ಯಾನ ಅಂದ್ರೆ ನಡ್ದೈತಿ. ಸೊ ಎಷ್ಟು ಆಕತ್ತ ನಮಗೂ ಅಷ್ಟು ನಾವು ಓದಿ. ಮಕ್ಕಳಾದ್ಮೇಲೆ ನೋಡ್ರಿ, ನಾವು ಎಷ್ಟೋ ನಾವು ಟೀಚರ್ ರಿವಿಷನ್ ಮಾಡಿಸಿರ್ತಾರೆ ಸ್ಕೂಲ್ನಾಗ, ನಾವು ಹೇಳ್ಕೊಟ್ಟಿರ್ತೀವಿ. ಸೊ ಅಲ್ಲಿ ಹೋಗಿ ಏನು ಬರೀತಾರಲ್ಲ ಅದ ನಿಜ, ಅದ ನಿಜ ಆಕೈತಿ ಮಕ್ಕಳ ವಿಷಯದಾಗ. ಸೊ ಹೀಗಾಗಿ ನಾನು ಜಾಸ್ತಿ ಅವನಿಗೆ ಪ್ರೆಷರ್ ಹಾಕಕ್ಕೂ ಹೋಗಲ್ಲ, ಎಕ್ಸಾಮ್ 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 ಅಂತಂದು. ಸೊ ಹೀಗಾಗಿ ನಡ್ದತಿ. ಅವ್ನು ಮಾಡು ಮಾಡ್ತಾನೆ. ಎಲ್ಲಾದರೂ ಬೈ ಮಿಸ್ಟೇಕ್ ಏನಾದರೂ ಮಕ್ಳು ಮಾಡ್ತಾವಲ್ರಿ, ಕನ್ಫ್ಯೂಸ್ ಆಗ್ತಾವ, ಇದು ಆಗ್ತಾವ. ಹೀಗಾಗಿ ಅವ್ನಿಗೆ ಜಸ್ಟ್ ನಾವು ಏನು ಒಂದು ಹೇಳ್ಬೇಕಲ್ಲ ಅಷ್ಟೇ ಹೇಳಿರ್ತೀನಿ, ಈ ರೀತಿ ಮಾಡಬೇಕು, ಈ ರೀತಿ ಬರಿಬೇಕು ಅಂತಂದು. ಸೊ ಮಾಡಿ ಬರ್ತಾನೆ. ಜಸ್ಟ್ ಏನು ಮಿಸ್ಟೇಕ್ ಮಾಡ್ತಾನೆ ಏನು ಅಂತ ಆಮೇಲೆ ಗೊತ್ತಾಗೇ ಆಗ್ತದಲ್ರಿ. ಆಮೇಲೆ ಅವನಿಗೆ ಮಿಸ್ಟೇಕ್ ಆಗಿತ್ತು ಅಂದ್ರೆ ಮಿಸ್ಟೇಕ್ ಆಗೈತಿ ನಂಗೆ ಇದು ಮಮ್ಮ, ಇದು ಹಿಂಗೆ ಕನ್ಫ್ಯೂಸ್ ಆಯ್ತು, ಇದು ಹಿಂಗೆ ಬರ್ದೇನೆ ಹಿಂಗೂ ಹೇಳ್ತಾನೆ.
ಸೊ ಚಲೋ ನಡ್ದೈತಿ. ಇನ್ನು 15 ತಾರೀಕಿನ ತನಕ ನಡು ನಡು ಗ್ಯಾಪು, ಈ ಶಿವರಾತ್ರಿ ಗ್ಯಾಪ್ 2 ದಿನ ರಜೆ ಕೊಟ್ರೆ, ಮತ್ತು ಒಂದೊಂದು ಇದು ಆದ ತಕ್ಷಣ ಒಂದೊಂದು ಪೇಪರಿಗೆ ಒಂದೊಂದು ದಿನ ಎಕ್ಸಾಮ್ ಕೊಟ್ರೆ ಸ್ಟಡಿ ಲೀವ್ ಅಂತಂದು. ಹೀಗಾಗಿ 15ನೇ ತಾರೀಕಿನ ತನಕ ದುಡೋದು ನೋಡ್ರಿ. ಎಕ್ಸಾಮು 8 ದಿನದ್ದು ಮತ್ತು 2 ದಿನ ಎಕ್ಸ್ಟ್ರಾ ಹೋಗತಿ. ಸೊ ಈ ರೀತಿ ಎಲ್ಲ ಜಸ್ಟ್ ಒಂದು ರೂಟೀನ್ ಆಯ್ತು ಮತ್ತು ಒಂದು ಇದು ಆಯ್ತು ನಡ್ದತ್ ನೋಡ್ರಿ. ಸೊ ಈಗ ಮತ್ತೇನಾದರೂ ಇತ್ತಂದರೆ ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ಈ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತೀನಿ. ಭಾಳಷ್ಟು ದೊಡ್ಡದಾದ್ರೆ ನನಗೂ ಇಷ್ಟ ಆಗಲ್ಲ, ಮತ್ತು ನಿಮಗೂ ನೋಡೋಕೆ ಇದು ಭಾಳ ಅಂದ್ರೆ ಭಾಳ ಬೋರ್ ಆಗ್ತೈತಿ. ಖರೆ ಹೇಳ್ಬೇಕಂದ್ರೆ ಏನಿರ್ತದಲ್ಲ ಅವತ್ತಿಂದ ಒಂದು ಕ್ಲಿಯರಾಗಿ ನಾವು ಹೇಳ್ಬಿಟ್ವಿ ಅಂದರೆ ನಿಮಗೂ ಇಂಟ್ರೆಸ್ಟ್ ಬರ್ತೈತಿ ನೋಡೋಕೆ. ಮತ್ತು ಹಂಗೆ ಹೇಳ್ತೀವಿ ಹಿಂಗೆ ಮತ್ತೆ ನೋಡೋಣ ನಾಳೆ ತೋರಿಸ್ತೀನಿ, ಅದು ನನಗೆ ಆ ಥರ ವ್ಲಾಗು ಮಾಡೋಕ್ಕೆ ಬರೋಂಗಿಲ್ಲ. ಜಸ್ಟ್ ಏನಾದರೂ ಶೇರ್ ಮಾಡ್ಕೊಳ್ಳೋದಿತ್ತಂದ್ರೆ ಅವತ್ತಿನ ಬ್ಲಾಗ್ ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಸೊ ರೆಸಿಪಿ ತೋರ್ಸೋದಿತ್ತಂದ್ರೆ ಜಸ್ಟ್ ನಾನು ರೆಸಿಪಿ ಬ್ಲಾಗ್ ಮಾಡಿ ಇದಿಷ್ಟ ಆಯಿತು, ಮತ್ತು ಇವತ್ತಿನ ದಿನ ಇಷ್ಟಿಷ್ಟ ಆಯ್ತು ಅಂತ ಹೇಳಿ ಒಂದು ಅಪ್ಡೇಟ, ಒಂದು ರೂಟೀನನ್ನು ಜಸ್ಟ್ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಿರ್ತೀನಿ. ಸೊ ಇಷ್ಟಂತೂ ಐತೆ ನೋಡ್ರಿ. ಕೆಲವೊಬ್ಬರು ನಾಳೆಯಿಂದ ನೋಡ್ರಿ, ನಾಡ್ದು ನೋಡ್ರಿ ಅಂತ ಕ್ಯೂರಿಯಾಸಿಟಿಗೆ ಆ ಥರ ಮಾಡ್ತಿರ್ತಾರೆ, ಬಟ್ ನನಗೆ ಅಷ್ಟು ಆ ಥರ ಎಲ್ಲ ಸರಿ ಅನ್ಸಂಗಿಲ್ಲ, ಮಾಡೋಕ್ಕೂ ಸರಿ ಅನ್ಸಂಗಿಲ್ಲ. ಸೊ ಇವತ್ತಿಂದ ಇಷ್ಟು ರೂಟೀನ್ ನಡ್ದೈತಿ. ಮತ್ತು ಇನ್ನೇನಾದರೂ ಇವತ್ತು ನಾನು ಹೊಸ ವ್ಲಾಗ್ ಶುರು ಮಾಡ್ಬೇಕಂದ್ರೆ ಅದನ್ನ ಡಿಫ್ರೆಂಟಾಗಿ ಸ್ವಲ್ಪ ಶುರು ಮಾಡ್ಕೋತೀನಿ. ಮತ್ತು ಇಲ್ಲಾಂದ್ರೆ ಮತ್ತೆ ಸಾಯಂಕಾಲ ಹಿಂಗಾತು, ಮಧ್ಯಾಹ್ನ ಹಿಂಗಾತು ಅಂತ ಶುರು ಮಾಡ್ತೀನಿ ಸೊ ವ್ಲಾಗನ್ನು. ಸೊ ಜಸ್ಟ್ ನನ್ನ ವ್ಲಾಗ್ ನೋಡಿದ್ರೆ ನಿಮಗೆ ಅನಿಸಿದ್ದು, ಭಲೆ ನಾವು ವ್ಲಾಗ್ ಅಪ್ಲೋಡ್ ಮಾಡೋಕೆ ಒಂದು 3-4 ದಿನ ಲೇಟ್ ಆಗ್ಬೋದು, ಒಮ್ಮೆ 4-5 ದಿನ ಆಗ್ತೈತೆ, ಒಮ್ಮೆ ಜಸ್ಟ್ ಒಂದು 3-4 ದಿನ ಆಗ್ತೈತೆ. ಈ ರೀತಿ ಆದ್ರೂ ಅವತ್ತಿನ ದಿನ ಏನಾಯ್ತು, ಹಿಂದಿನ ದಿನ ಆ ಥರ ನಿಮಗೂ ಒಂಥರ ನೋಡೋಕ್ಕೂ ಇಂಟ್ರೆಸ್ಟ್ ಬರುತ್ತಲ್ರಿ. ಸೊ ಈ ದಿನ ಹಿಂಗಾಯಿತು ಅನ್ನೋದು ಒಂದು ಅಂದಾಜು ಸಿಗ್ತೈತಿ, ಮತ್ತು ನಿಮಗೂ ನೋಡೋಕೆ ಇಂಟ್ರೆಸ್ಟು ಬರ್ತೈತಿ. ಸೊ ಹೀಗಾಗಿ ನಾನು ಈ ಒಂದು ರೂಟೀನಾಗ ನಾನು ಈ ಒಂದು ಇದ್ರೊಳಗೆ ಹೊಂಟೀನಿ. ಸೊ ಎಷ್ಟೆಷ್ಟು ಆಕತ್ತೋ ಅಷ್ಟಷ್ಟು ಸಾಧ್ಯ, ನನಗೆ ಎಷ್ಟೆಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟಷ್ಟು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಕತ್ತೀನಿ. ಸೊ ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ಸು ಮತ್ತು ನನ್ನ ರೆಸಿಪೀಸ್ ನಡುವೆ ನಡುವೆ ಎಲ್ಲ ಶೇರ್ ಮಾಡ್ಕೋತೀನಲ್ಲ, ಅವನ್ನೆಲ್ಲ ಇಷ್ಟ ಆಗಕತ್ತವ ಅಂದ್ಕೊಂಡಿನಿ ನೋಡ್ರಿ. ಇಷ್ಟ ಆದರೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಈ ವಿಡಿಯೋ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಮತ್ತು ನಿಮ್ಗೆ ಏನೋ ಅಭಿಪ್ರಾಯ ಅನಿಸಿಕೆಗಳಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಮತ್ತು ನೀವು ನನ್ನ ಚಾನಲ್ ಒಳಗೆ ಯಾವ ರೀತಿ ವ್ಲಾಗ್ನ ನೋಡೋಕೆ ಇಷ್ಟಪಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮತ್ತು ಇವತ್ತಿನ ಸೈಡ್ ಡಿಶ್ಶು ಮತ್ತು ಸೈಡ್ ಪಲ್ಯ ಮತ್ತು ಹೆಸರು ಕಾಳು ಮೊಳಕೆ ಕಾಳಿನ ಪಲ್ಯ ಹೆಂಗೆ ಅನ್ನಿಸ್ತು ಅದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಹೊಸದಾಗಿ ನೋಡ್ತಿರೋರು, ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.